Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಪುದಿನಾ ಚಿಕನ್ ಬಿರಿಯಾನಿ ತುಂಬ ಟೇಸ್ಟಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ಹೇಳ್ತೀನಿ ನೋಡಿ. ಚಿಕನ್ ತೊಗೊಂಡಿದ್ದೀನಿ ನಾನು, ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಇದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಇವಾಗ ಈ ಬೆಳ್ಳುಳ್ಳಿ ಒಂದು ಎರಡರಷ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಎರಡು ಇಂಚ್ ಬೇಕಾಗುತ್ತೆ. ಲವಂಗ ಮತ್ತು ಚಕ್ಕೆ, ಚಕ್ಕೆ ಒಂದು ಐದು ಪೀಸ್ ತೊಗೊಂಡಿದ್ದೀನಿ ನೋಡಿ, ಇಷ್ಟು ಸೈಜಿಂದು ನಾಲ್ಕರಿಂದ ಐದು. ಲವಂಗ ಒಂದು ಎಂಟರಿಂದ ಹತ್ತು ಪೀಸು. ಅನಾನಸು ಒಂದೇ ಒಂದು ಎಸಳು ಹಾಕ್ಕೊತೀನಿ ನಾನು, ಇಷ್ಟು ಹಾಕ್ಕೊತೀನಿ. ಮತ್ತು ಮೆಣಸು ಮತ್ತು ಏಲಕ್ಕಿ, ಏಲಕ್ಕಿ ಒಂದು ಸಾಕು. ಗೋಡಂಬಿ ಆಪ್ಷನ್ನು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಹಾಗೆಯೇ ಇದು ಸಾಂಬಾರು ಸೊಪ್ಪು, ಪುದೀನ. ಪುದೀನ ಸುಮಾರು ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ ನಾನು ನೋಡಿ. ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಕಟ್ಟಷ್ಟಿದೆ ಇದು. ಇವಾಗ ಎಲ್ಲ ಪದಾರ್ಥಗಳನ್ನ ನಾವು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆಲಿ ನಾವು ಹುರ್ಕೋಬೇಕಾಗುತ್ತೆ ನೋಡಿ. ಈ ಥರ ಸಾಂಬಾರು ಸೊಪ್ಪು, ಪುದೀನ ಎಲ್ಲ ಹಾಕಿ ನಾವು ಹಸಿಮೆಣಸಿನ್ಕಾಯಿ ಹಾಕಿ ಹುರ್ಕೊತಾ ಇದ್ದೀನಿ ನೋಡಿ. ಈ ಥರ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ಎಣ್ಣೆ ಸಾಕು. ಹಾಕ್ಕೊಂಡು ಹುರ್ಕೊಳ್ಳಿ ಕ್ಲೀನಾಗಿ ನೋಡಿ. ಎಲ್ಲ ಮೆಲ್ಟಾಗಿ ಹೋಗುತ್ತೆ, ಏನು ಸೊಪ್ಪು ಹಾಕಿರ್ತೀವಿ ಎಲ್ಲನೂ. ಇವಾಗ ನಾವು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇರುತ್ತಲ್ಲ, ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಚಕ್ಕೆ, ಲವಂಗ, ಮೆಣಸು ಎಲ್ಲ ಹಾಕ್ಕೊಳ್ಳೋಣ. ಅನಾನಸ್ ಹೂ ನಾನು ಫುಲ್ ಹಾಕ್ಕೊಳ್ಳಲ್ಲ, ಸೊ ಒಂದೇ ಒಂದು ಚಿಕ್ಕದು ಮಾತ್ರ ಹಾಕ್ಕೊಳ್ಳೋದು ನಾನು. ಸೊ ಇದೆಲ್ಲ ನಾವು ಕ್ಲೀನಾಗಿ ಬೆಳ್ಳುಳ್ಳಿ ಕೂಡ ಶುಂಠಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಗೋಡಂಬಿ ಇದು ಆಪ್ಷನ್ನು, ನಾವು ಕಾಯಿ ಹಾಕೋದಿಲ್ಲ ಅಲ್ವಾ, ಹಾಗಾಗಿ ಹಾಕ್ಕೊತೀವಿ. ನೀವು ಕೂಡ ಅದೇ ಥರ ಮಾಡಿ, ಟೇಸ್ಟ್ ಆಗಿರುತ್ತೆ. ಈರುಳ್ಳಿ ನಾನು ಒಂದೂವರೆ ಅಷ್ಟು ತಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಕೂಡ ಒಂದು ಹಾಕ್ಕೊಂಡಿದ್ದೀನಿ. ಒಂದು ಒಂದೂವರೆ ಅಂದರೆ ಅಷ್ಟು ದೊಡ್ಡ ಈರುಳ್ಳಿ ಇದ್ದರೆ ಹಾಕೋಬೇಕಾಗುತ್ತೆ. ಇದೊಂದು ಸಾಯಿ ಜೀರಿಗೆ ಆಪ್ಷನ್ನು, ಚೆನ್ನಾಗಿರುತ್ತೆ ಸ್ಮೆಲ್ ಅನ್ನೋದು. ಪಲಾವ್ ಎಲೆ ಕೂಡ ಒಂದು ರುಬ್ಬಕ್ಕೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಪಲಾವ್ ಎಲೆ ಹಾಕ್ಕೊಂಡ್ರೆ ನೋಡಿ. ಇದು ಇವಾಗ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನೀಟಾಗಿ ಸಣ್ಣಗೆ ರುಬ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಕೊತಾ ಇದ್ದೀನಿ. ಹಾಗೆಯೇ ನೋಡಿ, ಈಗ ರುಬ್ಬಿದ್ದಾಗಿದೆ ನೋಡಿ. ಇದು ನಾನು ಒಂದು ನೂರು ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಎರಡಷ್ಟು ಹಾಕ್ಕೊಂಡಿದ್ದೀನಿ ನಾನು. ಸುಮಾರು ಎರಡು ಈರುಳ್ಳಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ, ಅಂದರೆ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಟೊಮೆಟೊ ಹಣ್ಣು ಕೂಡ ನಾನು ರುಬ್ಬಕ್ಕೆ ಹಾಕ್ಕೊಂಡಿಲ್ಲ, ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ಇದು ನಮ್ಮ ಸಿಸ್ಟರ್ ಹೇಳ್ಕೊಟ್ಟಿದ್ದು, ನೀವು ರುಬ್ಬಕ್ಕೆ ಹಾಕ್ಕೊಳ್ಳೋದ್ಕಿಂತ ಹಾಗೆ ಮಾಡಿದರೆ ಹಸಿ ಕಲರ್ ಅಂದರೆ ಗ್ರೀನ್ ಕಲರ್ ಹಾಗೆ ಇರುತ್ತೆ ಅಂತ. ಇವಾಗ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ. ಈ ಫ್ರೈ ಆಗ್ತಿರ್ಬೇಕಾದ್ರೇ ಚಿಕನ್ ಹಾಕ್ಕೋಬೇಕು ನೋಡಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡ್ರೆ ಆ ಸ್ಮೆಲ್ಲು ಬ್ಯಾಡ್ ಸ್ಮೆಲ್ ಬರಲ್ಲ ಅಂತ ನೋಡಿ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ನಾವು ರುಬ್ಬಿರೋ ಅಂಥ ಮಸಾಲೆನ ಹಾಕೋಬೇಕಾಗುತ್ತೆ, ಗ್ರೀನ್ ಮಸಾಲೆ.
ನೋಡಿ ಎಷ್ಟು ಗ್ರೀನಿಶ್ ಆಗಿದೆ ಅಲ್ವಾ? ಈ ಥರ ಗ್ರೀನಿಶ್ ಆಗಿರೋದಕ್ಕೆ ಟೊಮೆಟೊ ಹಣ್ಣು ನಾವು ರುಬ್ಬಾರ್ದು. ಇದು ನಮ್ಮ ಸಿಸ್ಟರ್ ಹೇಳ್ಕೊಟ್ಟಿರೋದು. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಿಸಿ ಮಾಡ್ಕೊಳ್ಳೋಣ. ಈಗ ನೀರು ಹಾಕ್ಕೋಬೇಕು. ನೀರು ಒನ್ is to two ಅಂತೆ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ ಕುದೀತಾ ಇದೆ. ಈ ಕುದೀತಾ ಇರೋ ಟೈಮಲ್ಲಿ ನಾವು ಅಕ್ಕಿ ಹಾಕ್ಕೊಳ್ಳೋಣ. ಈ ಅಕ್ಕಿ ಏನು ತೊಗೊಂಡಿರ್ತೀವಿ ನಾವು, ಸಾಂಬಾರು ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಈ ಅಕ್ಕಿ ಏನು ತೊಗೊಂಡು ಒನ್ is to two ಅಂತೆ ನೀವು ನೀರು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಹಾಗೆಯೇ ತುಪ್ಪ ಇವಾಗಲೇ ನಾನು ಹಾಕ್ಕೊತಾ ಇದ್ದೀನಿ. ಜಿ ಆರ್ ಬಿನೇ ನಾನು ಯೂಸ್ ಮಾಡೋದು ಯಾವಾಗಲೂ. ಸೊ ಇವಾಗಲೇ ಹಾಕ್ಕೊತಾ ಇದ್ದೀನಿ. ಇವಾಗಲೇ ಆಲ್ರೆಡಿ ಘಮ ಘಮ ಅಂತ ಇದೆ, ಪುದೀನ ವಾಸನೆ ಮನೆಯೆಲ್ಲ ಬರ್ತಾ ಇದೆ. ಈಗೊಂದು ಕ್ಯಾಪ್ ಹಾಕ್ಕೊಳ್ಳೋಣ. ಒಂದು ವಿಷಲ್ ಬಂದರೆ ಸಾಕು ನಮಗೆ. ನೋಡಿ ಒಂದು ವಿಷಿಲ್ ಬರ್ತಾ ಇದೆ. ಇದು ತಣ್ಣಗಾದ್ಮೇಲೆ ನಾನು ಓಪನ್ ಮಾಡ್ಕೊತೀನಿ. ಎಷ್ಟು ಸ್ಮೆಲ್ ಚೆನ್ನಾಗಿದೆ ಅಂದರೆ, ಘಮ ಘಮ ಅಂತಿದೆ ಅಂದರೆ ಪುದೀನ ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಿದೆ. ಹಾಗೆ ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಯಾಕೆಂದರೆ ನಾವು ಪುದೀನನ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಪುದೀನ. ಹಾಗೆ ನನಗೆ ವನಿ ಅಭಿರುಚಿ ಅನ್ನೋ ನನ್ನ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಲ್ವ ನಾನು. ಈ ಬಿಸಿ ಬಿಸಿ ಪುದೀನ ಚಿಕನ್ ಬಿರಿಯಾನಿ ನೀವು ಮಾಡ್ಕೊಳ್ಳಿ, ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಆಮೇಲೆ ನನಗೆ ಹೇಳಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಬಿಸಿ ಬಿಸಿ ಅದ ಪುದೀನ ಚಿಕನ್ ಬಿರಿಯಾನಿ. ಲೆಗ್ ಪೀಸ ಕೂಡ ಲೆಗ್ ಪೀಸ್ ಕೂಡ ಹಾಕಿದ್ನಲ್ವ, ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಟೇಸ್ಟಿ ಕೂಡ ತುಂಬ ಚೆನ್ನಾಗಿದೆ. ನೀವೆಲ್ಲ ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆಯೇ ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವ್ರಿಗೆ ನಾನು ಮಾಡಿರೋಂಥ ಈ ಒಂದು ಪುದೀನ ಚಿಕನ್ ಬಿರಿಯಾನಿನ ಶೇರ್ ಮಾಡಿ. ಹಾಗೆ ನನ್ನ ನನ್ನ ಒಂದು ಚಾನಲ್ನ ಫಾಲೋ ಮಾಡ್ತಾಯಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Okay, thank you. Next ಎಪಿಸೋಡೊಂದಿಗೆ meet ಮಾಡೋಣ. Okay, bye.